ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಸೋಯಾಬೀನ್ ಗ್ರೇವಿ ಮಾಡೋಣ. ಯಾವ ರೀತಿ ಇದೆ ಬಂದಿದೆ ನೋಡಿ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ರೊಟ್ಟಿ, ಚಪಾತಿ ಮತ್ತು tomato bath, ghee rice, fried rice ಎಲ್ಲರ ಜೊತೆಯೂ ಗ್ರೇವಿ ಸಖತ್ತಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ಹತ್ತು ರೂಪಾಯ್ದು ಪ್ಯಾಕೆಟು ಸೋಯಾಬೀನು ಎರಡು ತೊಗೊಂಡಿದ್ದೀವಿ ನಾವು. ಬಿಸಿನೀರು ಕಾಯಿಸ್ಬಿಟ್ಟು ಹಾಕ್ಕೊತದೇವೆ ನೋಡಿ. ಸ್ವಲ್ಪ ಬಿಸಿ ಇರ್ಬೇಕು ಭಾಳ ನೀರು. ಆ ನೀರಲ್ಲಿ ಹಾಕ್ಬಿಟ್ಟು ಅರ್ಧ ಗಂಟೆ ಬಿಡಬೇಕು ಅದನ್ನು. ನೋಡಿ, ಎರಡು ಹಾಕಿದ್ದೀವಿ ನಾವು ಹತ್ತು ರೂಪಾಯಿ ಪ್ಯಾಕೆಟಿಂದು. ಸ್ಮಾಲ್ ಸೈಜ್ ಅಂತ ತಂದ್ವಿ, ಸ್ವಲ್ಪ ದೊಡ್ಡ ಸೈಜ್ ಇದೆ ಸೋಯಾಬೀನು. ಇವಾಗ ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೆ ಬಿಟ್ಬಿಟ್ಟು ಇಲ್ಲಿ ಮಸಾಲ ರೆಡಿ ಮಾಡ್ಕೊಳಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಮಸಾಲ ಪದಾರ್ಥ ಬಂದುಬಿಟ್ಟು ಎರಡು ಟೊಮೆಟೊ ಸೇರಿಸ್ತಿದ್ದೀವಿ ಮೊದಲನೇದಾಗಿ, ಮತ್ತು ಸ್ವಲ್ಪ ಪುದೀನ ಇದ್ದರೆ ಆ ಕಡೆ, ಇಲ್ಲಾಂದರೆ ಪರವಾಗಿಲ್ಲ. ಪುದೀನ ಸೇರಿಸಿದ ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊತಿದ್ದೀವಿ. ಚಕ್ಕೆ, ಏಲಕ್ಕಿ, ಲವಂಗ ಕೂಡ ಸೇರಿಸ್ಕೋಬೇಕು. ಸ್ವಲ್ಪ ಹುರ್ಗಡ್ಲೆ ಇಷ್ಟನ್ನ ಹಾಕಿ ಸ್ವಲ್ಪ ನೀರು ಸೇರಿಸಿ ಇದನ್ನು ನೈಸಾಗಿ ರುಬ್ಕೊಂಬರೋಣ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ತವ ಬಿಸಿ ಇಟ್ಟಿದ್ದೀವಿ. ತವ ಕೂಡ ಬಿಸಿಯಾಗಿದೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಸೇರಿಸಿ ಒಂದು ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗೋದಕ್ಕೆ ಉಪ್ಪು ಸೇರಿಸ್ಕೊಂಡಿದ್ದೀವಿ. ಈ ರೀತಿ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಇವಾಗ ನಾವು ರುಬ್ಬಿದ್ವಲ್ಲ, ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊತಾ ಇದ್ದೀವಿ. ಈ ಮಸಾಲೆ ಚೆನ್ನಾಗಿ ಕುದಿಬೇಕು, ಎಣ್ಣೆ ಬಿಡ್ಕೋಬೇಕು, ಆ ರೀತಿ ನಾವು ಕುದಿಸ್ಕೊತಾ ಇದ್ದೀವಿ. ಇವಾಗ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಂಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅಷ್ಟೇ ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀವಿ. ನೋಡಿ, ಈ ರೀತಿ ಚೆನ್ನಾಗಿ ಕುದ್ಕೊಂಡ್ಬಿಟ್ಟು ಎಣ್ಣೆ ಬಿಟ್ಕೋಬೇಕು. ನಾವು ಇನ್ನೊಂದು ಸ್ವಲ್ಪ ಎಣ್ಣೆ ಸೇರಿಸಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಗ್ರೇವಿ ಎಣ್ಣೆ ಬಿಟ್ಕೊಂಡ್ಮೇಲೆ ನಾವು ಇನ್ನೇನು ಮಿಕ್ಸಿ ಜಾರಲ್ಲಿ ಮಿಕ್ಕಿತ್ತಲ್ಲ ಮಸಾಲ, ಅದಕ್ಕೆ ಕೂಡ ನೀರು ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀವಿ ಗ್ರೇವಿಗೆ. ಇವಾಗ ಈ ಕಡೆ ಸೋಯಾಬೀನ್ ಕೂಡ ನೆಂದಿದೆ. ಈ ನೀರನ್ನ ಸಪ್ರೇಟಾಗಿ ತೆಗೆದುಬಿಡೋಣ. ತೆಗೆದುಬಿಟ್ಟು ತಣ್ಣೀರು ಹಾಕಿ ಚೆನ್ನಾಗಿ ಹಿಂಡ್ಕೋಬೇಕು ಇದನ್ನು ಕೈಯಿಂದ. ಹಿಂಡ್ಕೊಂಡ್ಬಿಟ್ಟು ಗ್ರೇವಿಯಲ್ಲಿ ಸೇರಿಸ್ತಾಯಿದ್ದೀವಿ ನೋಡಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಕುದಿಸ್ಕೋಬೇಕು ಚೆನ್ನಾಗಿ. ಇವಾಗ ಬಾಣಲಿ ಸರಿ ಹೋಗಲ್ಲ, ಇದು ಬೇರೆದು ಇಡ್ತೀವಿ ರೀ ನಾವು. ನೋಡಿ, ಈ ರೀತಿ ಸಪ್ ಬೇರೆ ಬಾಣಲಿ ಇಟ್ವಿ. ಅದು ಅಗಲ ಆಗುತ್ತೆಲ್ಲ, ಕುದಿಯೋದಕ್ಕೆ ಸರಿ ಹೋಗಲ್ಲ, ಬೇಯಲ್ಲ ಅಂತೇಳ್ಬಿಟ್ಟು ನಾವು ದುಂಡೊಂದು ಬಾಣಲಿ ಇಟ್ವಿದ್ದೀವಿ. ಈಗ ಕುದೀತಾ ಇದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀವಿ.
ಇವಾಗಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪು ಸೇರಿಸಿದ ಮೇಲೆ. ನೋಡಿ, ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಇವಾಗ ಚೆನ್ನಾಗಿ ಕುದ್ಬಿಟ್ಟು ಎಣ್ಣೆ ಕೂಡ ಬಿಟ್ಕೊಂಡಿದೆ. ಇಷ್ಟಾದರೆ ಸಾಕು. ನಾವು ಸ್ಟವ್ ಆಫ್ ಮಾಡಿದ್ದೀವಿ. ನೋಡಿ, ಇದು ಯಾವ ಚಿಕನು ಮಟನ್ಗಿಂತ ಏನು ಕಮ್ಮಿ ಇರಲ್ಲ ರೀ. ಚಿಕನು ಮಟನ್ ತಿನ್ಲಿಲ್ದರು ಕೂಡ ಇದನ್ನು ಸು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು, ಸಖತ್ತ ಬರುತ್ತೆ ರೆಸಿಪಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ.